Welcome back to our channel K minute truck vlog. ಹೊಸ ಲಾಗ್ಗೆ ಸ್ವಾಗತ. ಇವತ್ತು ಲೋಡಿಂಗ್ ಹೋಗ್ತಾ ಇದೆ ಚಿಂತಾಮಣಿಗೆ, Tamato ಲೋಡು. ನಾ ಎಲ್ಲಿಗೊಂದು ಏನು ಅಂತ ಗೊತ್ತಿಲ್ಲ, ಫೋನ್ ಮಾಡಿದ್ರು ಬಾಪ್ಪ ಅಂತ ಹೋಗ್ತಾ ಇದ್ದೀವಿ. ಮಳೆ ಬೇರೆ ಬರ್ತಾ ಇದೆ ಲೈಟಾಗಿ, ಏನೋ ಜಡಿ ಥರ ಇದೆ. ಹೋಗೋಣ ಬನ್ನಿ. ಮಾರ್ಕೆಟಲ್ಲೆಲ್ಲ ಮಳೆ ಬಿದ್ದರೆ ರಚ್ ರಚ್ ಆಗ್ಬಿಡುತ್ತೆಲ್ಲ. ಲೈಟಾಗಿ ಬೀಳ್ತಾ ಇದೆ ಮಳೆ. ಇನ್ನೇನು ಚಿಂತಾಮಣಿ ಹತ್ರ ಹತ್ರ ಬಂದ್ಬಿಟ್ವಿ. ಫೋನ್ ಮಾಡಿದ್ರು ಒಂದು ಹತ್ತು ನಿಮಿಷ ಬರ್ತೀನಿ ಅಂದೆ, ಹೋಗ್ತಾ ಇದ್ದೀನಿ. ಇನ್ನು ಎಲ್ಲಿಗಂತ ಗೊತ್ತಿಲ್ಲ. ಆಲ್ಮೋಸ್ಟ್ ತಮಿಳ್ನಾಡಿಗೆ ಇರುತ್ತೆ ಎಲ್ಲಿಗಿದ್ರು ಲೋಡು. ಇವಾಗ ನಡೀತಾ ಇರೋದು ಸದ್ಯಕ್ಕೆ ತಮಿಳ್ನಾಡ್ದೆ ಲೋಡಿಂಗು. ನಾ ನಮ್ಮ ಕರ್ನಾಟಕ ಲೈನ್ ಇನ್ನೊಂದು ಹದಿನೈದು ದಿನ ಓಪನ್ ಆಗುತ್ತೆ ಅಂತ ಇದ್ದಾರೆ, ನೋಡೋಣ. ಕರ್ನಾಟಕ ಲೈನ್ ಓಪನ್ ಆಗ್ಬಿಟ್ರೆ ಚಿತ್ರದುರ್ಗ, ಹಿರಿಯೂರು ಆ ಸೈಡ್ ಬರ್ತೀವಿ ಎಲ್ಲ. ಓಪನ್ ಆಗಂಟ ತಮಿಳ್ನಾಡೇ ಓಡಿಸ್ಕೋಬೇಕು, ಇನ್ನೇನು ಮಾಡೋಕ್ಕಾಗಲ್ಲ ಸದ್ಯಕ್ಕೆ. ತಮಿಳ್ನಾಡು ಬಾಡಿಗೆ ಬಂದ್ಬಿಟ್ಟು ಸ್ವಲ್ಪ ಡಲ್ಲು, ಕರ್ನಾಟಕ ಬಾಡಿಗೆ ಪರವಾಗಿಲ್ಲ. ಮಾರ್ಕೆಟ್ ಹತ್ರ ಬಂದೆ, ಬಾಕ್ಸ್ ಎಲ್ಲ ಇಳಿಸಿ ತುಂಬ್ತಾ ಇದ್ದಾರೆ, ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಲೋಡ್ ಬಂದ್ಬಿಟ್ಟು ಆರ್ಣಿಗಂತೆ. ಆಲ್ರೆಡಿ ಒಂದ್ಸರಿ ಹೋಗಿ ಬಂದಿದ್ದೀವಿ ನಾವು ಆರ್ಣಿಗೆ, ಅಲ್ಲಿಗೆ ಹೋಗ್ತಾ ಇದೀವಿ ಮತ್ತೆ. ಎಲ್ಲ ಕೇರಳ ಇರುತ್ತೆ ಅಂದ್ಕೊಂಡ್ ಬಂದೆ, ನೋಡಿದ್ರೆ ತಮಿಳ್ನಾಡಿಗೆ ಮತ್ತೆ. ಏನು ಪರವಾಗಿಲ್ಲ, ಅಲ್ಲಿಗೆ ಹೋಗಿದ್ವಲ್ಲ, ಆಲ್ರೆಡಿ ಹೋಗಿರೋ ರೂಟೇ. ಸ್ವಲ್ಪ ಇವತ್ತು ರೂಟ್ ಸ್ವಲ್ಪ ಚೇಂಜ್ ಮಾಡೋಣ. ಲೋಡ್ ಆದಮೇಲೆ ಹೇಳ್ತೀನಿ ಹೆಂಗೆ ಹೋಗೋದು ಏನು ಅಂತ ರೂಟೆಲ್ಲ. ನಾ ಇವಾಗ ಬಂದ್ಬಿಟ್ಟು ಹನ್ನೊಂದು ಗಂಟೆ ಆಗಿದೆ ಟೈಮು, ಒಂದು ಗಂಟೆ ಆಗುತ್ತೆ ಲೋಡ್ ಆಗೋಷ್ಟೊತ್ತಿಗೆ. ಲೋಡ್ ಆದಮೇಲೆ ಸಿಗೋಣ. ಫೈನಲಿ ಲೋಡೆಲ್ಲ ಆಯಿತು ಕಂಪ್ಲೀಟು. ನೂರ ನಲ್ವತ್ತು ಬಾಕ್ಸ್ ಹಾಕಿದ್ರು ಲೋಡಿಂಗು, ಬಿಟ್ಟಿದೆ ಮಾರ್ಕೆಟ್ನಿಂದ. ಇಲ್ಲಿಂದ ಮಾರ್ಕೆಟ್ ಕ್ರಾಸಲ್ಲಿ ಹೋಗ್ಬಿಟ್ಟು ಚಿಂತಾಮಣಿಗೆ ಆ ಸೈಡು ಶ್ರೀನಿವಾಸಪುರ ರೋಡಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬೇಕು. ಒಂದು ಮೂರು ಸಾವಿರ ಡೀಸೆಲ್ ಹಾಕ್ಸ್ಕೊಂಡ್ರೆ ಆರಾಮ್ಸೆ ಹೋಗಿ ಬರುತ್ತೆ. ಡೀಸೆಲ್ಲು ಒಂದು ಮೂರು ಸಾವಿರಕ್ಕೆ ಹಾಕ್ಸ್ಕೊಂಡ್ ಬಿಟ್ಟಿದ್ದೀವಿ, ಹೋಗಿ ಬರುತ್ತೆ ಆರಾಮ್ಸೆ. ಒಂದು ಸಿಂಗಲ್ ಬಂದ್ಬಿಟ್ಟು ಇನ್ನೂರ ಹತ್ತು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ. ನಾವು ಹೋಗೋ ರೂಟ್ ಬಂದ್ಬಿಟ್ಟು ಶ್ರೀನಿವಾಸಪುರ, ಮುಳಬಾಗ್ಲು, ಚಿತ್ತೂರು, ವೇಲೂರು, ಆರ್ಣಿ. ಈ ಚಿತ್ತೂರು ಗಂಟೆ ರೋಡ್ ಚೆನ್ನಾಗಿದೆ, ಅಲ್ಲಿಂದ ಸಿಂಗಲ್ ರೋಡ್ ಸಿಗುತ್ತೆ. ಅಲ್ಲಿ ಗಂಟೆ ಆರಾಮ್ಸೆ ಡಬಲ್ ರೋಡು. ಮುಳಬಾಗ್ಲಿಗೆ ಹೋಗಿ ಹೈವೇ ಎತ್ಕೊಂಡ್ರೆ ಒಂದು ನೂರು ಕಿಲೋಮೀಟ್ರ್ ಆರಾಮ್ಸೆ ಹೋಗ್ಬೋದು. ನೆಕ್ಸ್ಟ್ ಇಲ್ಲಿಂದ ಶ್ರೀನಿವಾಸಪುರ, ಲೈಟಾಗಿ ಮಳೆ ಬೇರೆ ಬಿಡ್ತಾ ಇದೆ. ಆ ಸೈಡ್ ಸ್ವಲ್ಪ ಜಾಸ್ತಿ ಅಂತೆ ಮಳೆ, ಅದಕ್ಕೆ ಟಾರ್ಪಲ್ ಎಲ್ಲ ನೀಟಾಗಿ ಹಾಕೊಂಡಿದ್ದೀನಿ. ಮಳೆ ಇದ್ರೂ ಇಲ್ದಿದ್ರು ಟಾರ್ಪಲ್ ಹಾಕ್ಲೇಬೇಕು. ಪ್ಯಾಕಿಂಗಲ್ಲಿ ಪೇಪರ್ ಹಾಕಿರ್ತಾರಲ್ಲ, ಇಲ್ಲಾಂದ್ರೆ ಪೇಪರ್ ಗಾಳಿ ಹೊರಟೋಗ್ಬಿಡುತ್ತೆ. ಅದಕ್ಕೆ ಆಲ್ರೆಡಿ ಶ್ರೀ ಆಂಜನೇಯಂ ಗಾಡಿ ನಿನ್ನೆ ಹೋಗಿತ್ತು, ಆಲ್ರೆಡಿ ನಮ್ಗೆ ರಿಟರ್ನ್ ಬರ್ತೈತಂತೆ ಮುಳಬಾಗ್ಲ ಹತ್ರ. ಆ ಗಾಡಿ ಒಂದಿನ, ಈ ಗಾಡಿ ಒಂದಿನ ಲೋಡ್ ಮಾಡಿಸ್ತಾ ಇದ್ವಿ. ಯಾವಾಗಲೂ ಅಲ್ಲಿಗೆ ಲೋಡ್ ಆಗ್ತಿದೆ, ಅದಕ್ಕೆ ಡೈಲಿ ಲಾಗ್ ಮಾಡೋಕ್ಕಾಗ್ತಾ ಇಲ್ಲ.
ಸದ್ಯಕ್ಕೆ ಮುಳಬಾಗ್ಲ ಹತ್ರ ಬಂದ್ವಿ. ಪ್ರಪಂಚ ಪ್ರಸಿದ್ಧಿ ಮಾವಿನ ಹಣ್ಣಿನ ನಗರಿ ಶ್ರೀನಿವಾಸಪುರ. ಇದೆಲ್ಲ ಮಾರ್ಕೆಟ್ ಈ ಸೈಡು. ಅದಕ್ಕೆ ಮಾರ್ಕೆಟ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಇನ್ನೂ ಒಂದು ಮೂರು ತಿಂಗಳು ಹೋಗ್ಬೇಕು. ಮಾರ್ಚ್ ಏಪ್ರಿಲ್ ಅಲ್ಲಿ ಬರುತ್ತೆ ಮಾವಿನಕಾಯಿ ಎಲ್ಲ. ಅವಾಗ ಫುಲ್ಲು ಇಲ್ಲೆಲ್ಲ ರೋಡೆಲ್ಲ ಜಾಮ್ ಆಗಿರುತ್ತೆ. ಅವಾಗ ಗಂಟ ಖಾಲಿ ಖಾಲಿ ಎಲ್ಲ ಗೋಡನ್ನು ಎಲ್ಲ ಖಾಲಿಯಾಗಿ ಬಿದ್ದಿದೆ ಎಲ್ಲ ಗೋಡನ್ ಎಲ್ಲ. ಫೈನಲಿ ಬಂದು ಹೈವೇ ಹತ್ಕೊಂಡ್ವಿ. ಮಳೆ ಸ್ವಲ್ಪ ಜೋರಾಯ್ತು ಇವಾಗ. ಇನ್ನೇನು ಹೈವೇ ಇಲ್ಲಿಂದ ಚಿತ್ತೂರು ಗಂಟ ಹೈವೇನೆ. ಚಿತ್ತೂರಿನಿಂದ ರೈಟ್ ತಗೊಂಡ್ರೆ ವೇಲೂರ್ಗೆ. ಚಿತ್ತೂರು ಬಂದ್ಬಿಟ್ಟು ಎಂಬತ್ತೈದು ಕಿಲೋಮೀಟ್ರ್ ಇದೆ. ಇಲ್ಲಿಂದ ವೇಲೂರು ಬಂದ್ಬಿಟ್ಟು ನೂರ ಇಪ್ಪತ್ತು ಕಿಲೋಮೀಟ್ರ್ ಏನೋ ಇರುತ್ತೆ. ಅಲ್ಲಿಂದ ನಲ್ವತ್ತು ಕಿಲೋಮೀಟ್ರು. ನಾನ್ ಸ್ಟಾಪ್ ಹೋಗೋಣ ಬನ್ನಿ ಆರಾಮ್ಸೆ. ಮಳೆ ಬೇರೆ ಬಿಡ್ತಾ ಇದೆ. ಮಳೆ ಬಂದಾಗ ಟೈರ್ ಏನು ಹೀಟ್ ಆಗಲ್ಲ, ಆರಾಮ್ ಕೂಲಾಗಿರುತ್ತೆ. ಮತ್ತೇನು ಲೋಡ್ ಪರವಾಗಿಲ್ಲ, ನಾರ್ಮಲ್ ಲೋಡ್. ಯಾವಾಗಲೂ ನೂರ ನಲ್ವತ್ತು ಬಾಕ್ಸ್ ಫಿಕ್ಸು ಲೋಡಿಂಗು. ಮಾರ್ಕೆಟಲ್ಲಿ ನೂರ ನಲ್ವತ್ತು ಬಾಕ್ಸ್ ನಾವು ಫಿಕ್ಸ್ ಮಾಡಿದ್ದೀವಿ. ನಮ್ಮ ಗಾಡೀಲಿ ಮಾತ್ರ ನೂರ ನಲ್ವತ್ತು ನೂರ ನಲ್ವತ್ತು ಹಾಕ್ತಾ ಇದೀವಿ. ಬೇರೆ ಗಾಡಿಯವರೆಲ್ಲ ಬಂದ್ಬಿಟ್ಟು ನೂರೈವತ್ತು, ಟೂ ಪಾಯಿಂಟ್ ಜೀರೋ ಬಂದ್ಬಿಟ್ಟು ಹೊಸ ಗಾಡಿಗಳು ತೊಗೊಬಂದ್ಬಿಟ್ಟು ಮಾರ್ಕೆಟಲ್ಲಿ ಗಾಡಿ ಎಲ್ಲ ಅಗಲ ಮಾಡಿಸ್ಕೊಂಡು ನೂರ ಅರವತ್ತು ಕೂಡ ಓಡಿಸ್ತಾ ಇದ್ದಾರೆ. ಯಾರಷ್ಟು ಓಡಿಸಿದ್ರು ನಾವು ನೂರ ನಲ್ವತ್ತೇ ಓಡಿಸೋದು. ಆಂಧ್ರ ಚೆಕ್ ಪೋಸ್ಟ್ ಎಲ್ಲ ಬಿಟ್ಟು ಹೋಗ್ತಾ ಇದೀವಿ ನಾವು. ಆಂಧ್ರ ಚೆಕ್ ಪೋಸ್ಟಲ್ಲಿ ಏನು ಅಮೌಂಟ್ ಏನು ಕೊಡೋಷ್ಟಿರಲ್ಲ. ಲಾರಿಯವರು ಅವ್ರು ನಿಲ್ಸ್ಬಿಟ್ಟು ಹೋಗಿ ಅವ್ರ ಬಿಲ್ಲೆಲ್ಲ ತೋರಿಸಿ ಎಂಟ್ರಿ ಕೊಟ್ಬಿಟ್ಟು ಬರಬೇಕು. ನಾವು ಬಂದ್ಬಿಟ್ಟು ಮತ್ತೆ ತಮಿಳ್ನಾಡಲ್ಲಿ ಚೆಕ್ ಪೋಸ್ಟಲ್ಲಿ ಕೊಡಬೇಕು. ಅಲ್ಲಿ ನಾರ್ಮಲ್ಲು ತಮಿಳ್ನಾಡವ್ರು ಯಾವ ಚೆಕ್ ಪೋಸ್ಟಲ್ಲಿ ಆಗಲಿ ತಮಿಳ್ನಾಡಿಗೆ ಎಂಟ್ರಿ ಆಗಿದ ತಕ್ಷಣ ಇಪ್ಪತ್ತು ರೂಪಾಯಿ ಕೊಡಲೇಬೇಕು, ಇಪ್ಪತ್ತಾಗ್ಲಿ ಐವತ್ತಾಗ್ಲಿ. ಮಳೆ ಏನು ನಿಲ್ತಾ ಇಲ್ಲ, ಏನು ಜಡಿ ಥರ ಇದೆ. ನೋಡೋಣ, ತಮಿಳ್ನಾಡಲ್ಲಿ ಸ್ವಲ್ಪ ಜಾಸ್ತಿನೇ ಐತಂತೆ ಮಳೆ. ಬಿದ್ರೆ ಬೀಳ್ಬಿಡಿ, ಏನು ಪರವಾಗಿಲ್ಲ. ಹಂಗ್ ಬಿದ್ರೂನು ಅಲ್ಲಿ ಮಾರ್ಕೆಟಲ್ಲಿ ಬೆಳಗ್ಗೆ ಮಳೆದಲ್ಲೇ ಮಾರಾಕ್ಬಿಡ್ತಾರೆ. ಒಂದೊಂದ್ಸರಿ ಮಳೆ ಏನಾದ್ರು ಜೋರಾಗ್ಬಿಟ್ರೆ ಆಲ್ಟ್ ಆಗ್ಬೋದು ನಮ್ ಗಾಡಿ. ನೋಡೋಣ ನಾಳೆ ಏನಾಗುತ್ತೋ, ಡಿಸಿಷನ್ ಅವ್ರೇನ್ ತಗೊಂತಾರ ನೋಡೋಣ. ಅಲ್ಲಿ ಇವಾಗ ತಾನೇ ನಂಗಿಲೆ ಟೋಲ್ ಪಾಸ್ ಮಾಡ್ಕೊಂಡು ಅಲ್ಲಿ ನಿಲ್ಸಿದ್ದೆ, ಟೀ ಕುಡಿಯೋಣ ಅಂತ ನಿಲ್ಸಿದ್ದೆ. ನಮ್ಮ ಹತ್ರ ಚೇಂಜ್ ಇರಲಿಲ್ಲ, ಮತ್ತೆ ಚೇಂಜ್ ತಗೋಬೇಕಲ್ವಾ, ಅಲ್ಲಿ ತಮಿಳ್ನಾಡಲ್ಲಿ ಕೊಡ್ಬೇಕು ಆ ಬಾರ್ಡ್ರಲ್ಲಿ ಇಪ್ಪತ್ತು ರೂಪಾಯಿ. ಅದು ಚೇಂಜ್ಗೋಸ್ಕರನೇ ನಿಲ್ಸ್ದೆ. ಟೀ ಕುಡ್ದಂಗೆ ಸ್ನ್ಯಾಕ್ಸ್ ತಗೊಂಡೆ. ಮತ್ತೆ ಅಲ್ಲಿ ಬಂದ್ಬಿಟ್ಟು ಆಂಧ್ರದವ್ರು ಲಾರಿದವರು ಡ್ರಾಪ್ ಕೇಳಿದ್ರು. ಡ್ರಾಪ್ ಕೇಳಿದ್ರಲ್ಲ ಅಂತ ಕೊಟ್ಟೆ. ಫುಲ್ ಆಗ್ಬಿಟ್ಟಿದ್ರು ಇಬ್ರುನು. ಲಾರಿ ಹೆಂಗ್ ಓಡಿಸ್ಕೊಂಬಂದ್ರು, ಅಷ್ಟು ಫುಲ್ ಆಗಿದ್ದಾರೆ. ಫ್ಯಾಕ್ಟ್ರಿದಲ್ಲಿ ನಿಲ್ಸ್ಬಿಟ್ಟು ಫುಲ್ ಆದ್ರು, ಇಲ್ಲಿ ಬಂದ್ ಫುಲ್ ಆದ್ರು ಗೊತ್ತಿಲ್ಲ. ಇನ್ನ ಅನ್ಲೋಡ್ ಆಗ್ಲಿಲ್ವಂತೆ. ಸಕ್ಕರೆ ತಗೊಂಬಂದಿದ್ರಂತೆ ಇಲ್ಲಿ ಫ್ಯಾಕ್ಟ್ರಿಗೆ, ಬಿಸ್ಕೆಟ್ ಫ್ಯಾಕ್ಟ್ರಿಗೆ. ಹಂಗ್ ಫುಲ್ ಆಗ್ಬಿಟ್ಟು ಲಾರಿ ಓಡಿಸ್ಬಿಟ್ಟೆ ಆಕ್ಸಿಡೆಂಟ್ ಆಗ್ತಾ ಇರೋ ಜಾಸ್ತಿ. ಅವ್ರನಿಂದ ಎಲ್ಲಾರ್ಗೂ ಮರ್ಯಾದೆ ಹೋಗ್ಬಿಡುತ್ತೆ. ಏನ್ ಮಾಡಕ್ಕಾಗಲ್ಲ.
ಅದಕ್ಕೆ ಪಲಮ್ನೇರೆಲ್ಲ ಬಿಟ್ಟು ಮುಗಿಲ್ ಘಾಟ್ ಹತ್ರ ಇದೀವಿ. ಈ ಘಾಟಲ್ಲಿ ಫುಲ್ ಹಂಪ್ಸ್ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ನಿನ್ನೆ ಒಂದು ನಿನ್ನೆ ರಿಟರ್ನ್ ಬರುವಾಗ ನಾನು ನೋಡಿದೆ, ಒಂದು ಲಾರಿ ಒಂದು ಆಕ್ಸಿಡೆಂಟ್ ಆಗಿತ್ತು. ಇಷ್ಟು ಹಂಪ್ಸ್ ಹಾಕಿದ್ದಾರೆ, ಇಷ್ಟು ಬ್ಯಾರಿಗೇಟ್ ಎಲ್ಲ ಇಟ್ಟು ಮಾಡಿದಾರೋ, ಆದ್ರೂ ಇಲ್ಲಿ ಆಕ್ಸಿಡೆಂಟ್ ಆಗ್ತಾ ಇದೆ. ಲಾರಿ ಅವ್ರು ಅದು ಹೆಂಗ್ ಮಾಡ್ತಾರೋ ಗೊತ್ತಿಲ್ಲ ಆಕ್ಸಿಡೆಂಟು. ನಿನ್ನೆ ಒಂದು ಟ್ರಾಲಿ ಗಾಡಿಗೆ ಒಂದು ಲಾರಿ ಹೊಡೆದ್ಬಿಟ್ಟಿತ್ತು ಹಿಂದ್ಗಡೆನಿಂದ, ಫ್ರಂಟ್ ಶೇಪಲ್ಲಿ ಹೊರಟೋಗಿತ್ತು ಲಾರಿ. ಐತೇನ ನೋಡೋಣ ಬನ್ನಿ, ಇದ್ರೆ ಅದು ತೋರಿಸ್ತೀನಿ. ನಿನ್ನೆ ಆಕ್ಸಿಡೆಂಟ್ ಆಗಿತ್ತು ಅಂತ ಹೇಳಿದ್ನಲ್ಲ ಘಾಟಲ್ಲಿ, ಅದೇ ನೋಡಿ ಇಲ್ಲಿ ಮುಂದೆ ಆಗಿದೆ. ಕಟ್ಟಿಗೆ ಲೋಡ್ ಇರ್ಬೋದು, ಶಿಫ್ಟಿಂಗ್ ಮಾಡ್ತಾ ಇದಾರೆ ಆ ಲಾರಿನಿಂದ. ಫ್ರಂಟ್ ಶೇಪ್ ಹೊರಟೋಗ್ಬಿಟ್ಟಿದೆ, ಗುದ್ಬಿಟ್ಟು ಆ ಸೈಡ್ ಹೊರಟೋಗ್ಬಿಟ್ಟಿದೆ ಗಾಡಿ. ಅರ್ಧ ಶಿಫ್ಟ್ ಮಾಡಿದ್ರೆ ಇನ್ನೂ ಅರ್ಧ ಮಾಡಬೇಕು ಬರ್ತಾ ಇದ್ದಾರೆ. ಇಲ್ಲೇ ಲೆಫ್ಟ್ ತಗೋಬೇಕು ವೇಲೂರ್ಗೆ. ನಾವಿಲ್ಲಿ ತಗೊಳಲ್ಲ, ಇಲ್ಲಿ ತಗೊಂಡ್ರೆ ರೋಡ್ ಸ್ವಲ್ಪ ಕಿತ್ತೋಗ್ಬಿಟ್ಟಿದೆ, ಅದಕ್ಕೆ ಸ್ವಲ್ಪ ಮುಂದೆ ಹೋಗಿ ರೈಟ್, ಅಲ್ಲಿ ಫ್ಲೈಓವರ್ ಎಂಡ್ ಆದ್ಮೇಲೆ ಹೋಗಿ ರೈಟ್ ತಗೊಂತೀವಿ. ಅಲ್ಲಿ ತಗೊಂಡ್ ಹೋದ್ರೆ ಒಂದು ಹಾಫ್ ಅವರ್ ಹಾಫ್ ಕಿಲೋಮೀಟ್ರು ಜಾಸ್ತಿ ಆಗ್ಬೋದು ಅಷ್ಟೇ. ಜಾಸ್ತಿ ಆದ್ರೂ ರೋಡ್ ಚೆನ್ನಾಗಿದೆ. ಈ ರೋಡ್ ಫುಲ್ ಕಿತ್ತೋಗ್ಬಿಟ್ಟಿದೆ, ಫುಲ್ ಗುಣಿ ಬಿದ್ದೋಗ್ಬಿಟ್ಟಿದೆ ರೋಡ್ ಅದು. ಅದಕ್ಕೆ ಫ್ಲೈಓವರ್ ತಪ್ಸ್ಕೊಂಡು ರೌಂಡ್ ಹಾಕೊಂಡು ಹೋಗೋದು ಅಲ್ಲಿಗೆ. ಇಲ್ಲಿ ಬಂದು ರೈಟ್ ತಗೋಬೇಕು. ಸ್ಟ್ರೈಟ್ ಹೋದ್ರೆ ರಾಣಿಪೇಟ, ಚೆನ್ನೈಗೆ. ನಾವಿಲ್ಲಿ ಲೆಫ್ಟ್ ತಗೊಂತೀವಿ. ಆ ರೋಡ್ ಕಿತ್ತೋಗಿರೋದಕ್ಕೆಲ್ಲ ಗಾಡಿಗಳು ಹಿಂಗೆ ಓಡಾಡ್ತಾ ಇದೆ. ಮ್ಯಾಪ್ ಈ ರೋಡೆ ತೋರಿಸುತ್ತೆ. ಫಸ್ಟಲ್ಲಿ ಹೇಳೋದ್ನೆಲ್ಲ ರೈಟ್, ಆ ರೈಟ್ ತಗೊಂಡ್ರೆ ಈ ರೋಡಲ್ಲಿ ಬರ್ತೀವಿ. ಆ ಸೈಡ್ನಿಂದ ಆ ಸೈಡಿಂದ ಹಂಗೆ ಸ್ಟ್ರೈಟಾಗಿ ಬರ್ತೀವಿ ನಾವು. ಸ್ವಲ್ಪ ಜಾಸ್ತಿ ಆದ್ರೂ ಆರಾಮ್ಸೆ ಬಂದ್ಬಿಡ್ತೀವಿ ರೋಡಲ್ಲಿ. ಆ ರೋಡ್ ಸ್ವಲ್ಪ ಜಾಸ್ತಿ ಕಿತ್ತೋಗ್ಬಿಟ್ಟಿದೆ, ಅದಕ್ಕೆ. ಇಲ್ಲಿಂದ ವೇಲೂರು ಬಂದ್ಬಿಟ್ಟು ಇನ್ನ ಹದಿನೇಳು ಕಿಲೋಮೀಟರ್ ಇದೆ. ಈ ರೋಡು ಸ್ವಲ್ಪ ಕಿತ್ತೋಗಿದೆ ಎಲ್ಲ, ಏನ್ ಪರವಾಗಿಲ್ಲ, ಇನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಇವಾಗ ತಾನೇ ತಮಿಳ್ನಾಡಿಗೆ ಎಂಟ್ರಿ ಆದ್ವಿ. ಅಲ್ಲಿ ಬೋರ್ಡ್ ಬರುತ್ತೆ, ಅಲ್ಲಿಂದ ತಮಿಳ್ನಾಡು. ಮುಂದೆ ಚೆಕ್ ಪೋಸ್ಟ್. ಇವಾಗ ಪೋಸ್ಟಲ್ಲಿ ಆರ್ ಟಿ ಫಾರೆಸ್ಟ್ ಅವ್ರು ಸಿಗ್ತಾರೆ, ಮತ್ತೆ ಆರ್ ಟಿ ಅವ್ರು ಸಿಗ್ತಾರೆ. ಅವ್ರಿಬ್ರಿಗೂ ಇಪ್ಪತ್ತು ಇಪ್ಪತ್ತು ರೂಪಾಯಿಗೆ ಇಲ್ಲೇ ಚೆಕ್ ಪೋಸ್ಟ್ ಇದೆ.
ಚೆಕ್ ಪೋಸ್ಟಲ್ಲಿ ಹೋಗ್ಬಿಟ್ಟು ಇಪ್ಪತ್ತು ರೂಪಾಯಿ ಕೊಟ್ಟು ಬಂದೆ. ಫಸ್ಟಲ್ಲಿ ಕೊಡಲಿಲ್ಲ, ಅಲ್ಲಿ ನೋಡಲಿಲ್ಲ ಅವರು, ಪಾಸ್ ಆಗಿಬಿಟ್ಟೆ. ಮತ್ತೆ ಇಲ್ಲಿ ನಿಲ್ಸಿದ್ರು, ಹೋಗ್ಬಿಟ್ಟು ನಿಲ್ಸ್ಬಿಟ್ಟು ಹೋಗಿ ಕೊಟ್ಬಿಟ್ಟು ಬಂದೆ. ಐವತ್ತು ರೂಪಾಯಿ ಅಂದ್ರು, ಇಲ್ಲ ಇಪ್ಪತ್ತು ರೂಪಾಯಿ ಅಂದೆ. ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಹೋಗ್ತಾ ಇದ್ದೀನಿ. ರೋಡೆಲ್ಲ ಕಿತ್ತೋಗ್ಬಿಟ್ಟಿದೆ ಇಲ್ಲಿಂದ. ವೇಲೂರು ಪಾಸ್ ಆಗಂಟ ರೋಡ್ ಚೆನ್ನಾಗಿಲ್ಲ. ವೇಲೂರು ಟೌನಲ್ಲಿ ಸ್ವಲ್ಪ ಜಾಮ್ ಇರುತ್ತೆ, ನೋಡೋಣ ಟ್ರಾಫಿಕ್ ಹೆಂಗಿರುತ್ತೆ, ಬನ್ನಿ ತೋರಿಸ್ತೀನೆಲ್ಲ. ವೇಲೂರು ಟೌನಲ್ಲಿ ಹೋಗ್ತಾ ಇದ್ದೀನಿ. ಟ್ರಾಫಿಕ್ ಏನು ಕಡಿಮೆ ಆಗಿದೆ, ಪರವಾಗಿಲ್ಲ. ಇದೇ ವೇಲೂರು ಕೋಟೆ, ಸುತ್ತ ನೀರಿರುತ್ತೆ, ಸೆಂಟ್ರಲ್ಲಿ ಇದು ಮಾತ್ರ ದಾರಿ ಒಳಗಡೆ ಹೋಗುತ್ತೆ, ದೇವಸ್ಥಾನ ಇದೆ ಒಳಗಡೆ. ಮುಂದೆ ಎಲ್ಲ ಜನ ಇದ್ದಾರೆ ಜಾಸ್ತಿ, ಪರವಾಗಿಲ್ಲ, ಟ್ರಾಫಿಕ್ ಕಮ್ಮಿ ಇದೆ. ಇಲ್ಲಿಂದ ಆರಣಿ ಬಂದ್ಬಿಟ್ಟು ಇನ್ನೊಂದು ನಲ್ವತ್ತು ಕಿಲೋಮೀಟರ್ ಇದೆ. ಫೈನಲಿ ಲೊಕೇಶನ್ ರೀಚ್ ಆದ್ವಿ. ಟೈಮ್ ಬಂದ್ಬಿಟ್ಟು ಆರು ಗಂಟೆ ಆಗಿದೆ. ಇನ್ನು ಇಲ್ಲೇನು ಕೆಲಸ ಇಲ್ಲ ನಮಗೆ, ಇನ್ನು ಮಲ್ಕೊಳೋದೆ. ಊಟ ಮಾಡಿಬಿಟ್ಟು ಇನ್ನೊಂದ್ಸರಿ ಮಧ್ಯಾಹ್ನ ಊಟ ಮಾಡಿಲ್ಲ, ಇನ್ನೊಂದ್ಸರಿ ಊಟ ಮಾಡಿಬಿಟ್ಟು ಇಲ್ಲಿ ಒಂದು ಏಳು ಗಂಟೆ ಹಂಗೆ ಮಲ್ಕೊಳೋದು. ಬೆಳಗ್ಗೆ ಮೂರು ಗಂಟೆ ಬಂದು ಎಬ್ಬರಿಸ್ತಾರೆ. ಆ ಹಗ್ಗ ಟಾರ್ಪಲ್ ಬಿಚ್ಚಿದ್ರೆ ಮತ್ತೆ ಅವ್ರು ಅನ್ಲೋಡ್ ಮಾಡ್ಕೊತಾರೆ. ಮತ್ತೆ ಏಳು ಗಂಟೆ ಹಂಗೆ ಬಾಕ್ಸ್ ಕೊಡ್ತಾರೆ, ಮತ್ತೆ ಒಂಬತ್ತುವರೆಗೆ ಪಟ್ಟಿ ಕೊಡ್ತಾರೆ. ಇಸ್ಕೊಂಡು ಹೊರಡೋದೆ. ಅವಾಗ ಗಂಟ ಏನು ಕೆಲಸ ಇಲ್ಲ ನಮಗೆ. ಸಿಗೋಣ ಬೆಳಗ್ಗೆ, ಸಿಗೋಣ ನಾವು ಮತ್ತೆ.
ಗುಡ್ ಮಾರ್ನಿಂಗ್ ಗಾಯ್ಸ್, ಬೆಳಗ್ಗೆ ಮೂರು ಗಂಟೆಗೆ ಎದ್ವಿ. ಹಗ್ಗ ಎಲ್ಲ ಬಿಚ್ತಾ ಇದ್ದೀನಿ. ಟಾರ್ಪಲೆಲ್ಲ ಬಿಚ್ಚಿದ್ವಿ. ಮದನಪಲ್ಲಿ ಗಾಡಿ ಒಂದು ಬಂದಿದೆ, ಅವರು ಬಿಚ್ತಾ ಇದ್ದಾರೆ. ಮಾರ್ಕೆಟ್ ಸ್ಟಾರ್ಟು ನೋಡಿ, ಎಲ್ಲ ಮಾರ್ಕೆಟ್ ಬಂದಿದೆ ಗಾಡಿಗಳೆಲ್ಲ. ಮಲ್ಕೊಳೋದೆ ನಮ್ಮ ಕೆಲಸ. ಬೆಳಗ್ಗೆ ಒಂದು ಏಳು ಗಂಟೆಗೆ ಎದ್ದು ಅವ್ರು ಎಬ್ಬರಿಸ್ತಾರೆ. ಬೆಳಗ್ಗೆ ಎಂಟು ಗಂಟೆ ಆಯಿತು. ಬಾಕ್ಸ್ ಬಂದಿದೆ ಆಲ್ರೆಡಿ. ಇನ್ನೊಂದು ಬಡ ದೋಸ್ತಲ್ಲಿ ತೊಗೊಂಬಂದಿದ್ದಾರೆ. ನಮ್ಮ ಗಾಡೀಲಿ ಒಂದು ಐದು ಸೆಟ್ ಹಾಕಿದ್ದಾರೆ. ನಾವು ಉಳ್ದಿದ್ದು ಅಲ್ಲಿದೆ, ಹಾಕ್ಕೋಬೇಕು. ಇವಾಗ ಮಾರ್ಕೆಟ್ ಎಲ್ಲ ಕ್ಲೋಸ್ ಆಗ್ತಾಯಿದೆ. ಇವಾಗ ನಮ್ಮ ಗಾಡಿ ಎಲ್ಲ ಖಾಲಿ ಮಾಡಿಬಿಟ್ಟಿದ್ದಾರೆ. ಮದನಪಲ್ಲಿ ಗಾಡಿಯಲ್ಲಿ ನಮ್ಮದು ಹತ್ತು ಬಾಕ್ಸ್ ಏನೋ ಇದೆ. ಅದು ಇನ್ನೊಂದು ಯಾವುದು ಬುಲೂರು ಬಂದು ತೊಗೊಂಡೋಗುತ್ತೆ. ಬಾಕ್ಸ್ ಹಾಕ್ಕೊಂಡು ಪಟ್ಟಿ ಇಸ್ಕೊಂಡು ಹೊರಡೋದೆ.
ಬಾಕ್ಸ್ ಎಲ್ಲ ಹಾಕೊಂಡು ಪಟ್ಟಿ ಇಸ್ಕೊಂಡು ಬಿಟ್ಟಿದ್ದೀನಿ. ಇನ್ನೇನಿಲ್ಲ, ಯಾವ ರೂಟಲ್ಲಿ ಬಂದು ಅದೇ ರೂಟಲ್ಲಿ ರಿಟರ್ನ್ ಹೋಗೋದೆ, ಅದೇ ರೂಟೇ. ಏನು ಹೋಗೋವಾಗ ಅಷ್ಟೇನು ವಿಡಿಯೋ ಮಾಡೋಕ್ಕಾಗಲ್ಲ ನಾವು, ಯಾಕಂದರೆ ನಾವು ಬರೋ ರೂಟಲ್ಲೇ ಹೋಗೋದೆ ರಿಟರ್ನ್. ಅದಕ್ಕೆ ಬನ್ನಿ, ಹೋಗ್ತಾ ಹೋಗ್ತಾ ಸಿಗೋಣ. ಎಲ್ಲ ನಮ್ಮ ಮುಂದೆ ಟಿಫನ್ ಮಾಡ್ಕೊಂಡು ಹೋಗ್ಬೇಕು. ಸದ್ಯಕ್ಕೆ ವೇಲೂರು ಸಿಟಿಯಲ್ಲಿ ಹೋಗ್ತಾ ಇದ್ವಿ. ಟೈಮ್ ಬಂದ್ಬಿಟ್ಟು ಹನ್ನೊಂದು ಗಂಟೆ ಆಗಿದೆ. ಅದಕ್ಕೆ ಫುಲ್ ಟ್ರಾಫಿಕ್ ಟೌನೆಲ್ಲ ಎಲ್ಲ ಸ್ಲೋ ಮೂವಿಂಗು. ಇನ್ನೂ ಒಂದು ಐದು ಕಿಲೋಮೀಟ್ರ್ ದಾಟ್ಬೇಕು ಟೌನು. ಟೌನ್ ದಾಟ್ಮೇಲೆ ಟ್ರಾಫಿಕ್ ತುಂಬ ಕಮ್ಮಿ ಆಗುತ್ತೆ. ಆ ಗುಣಿ ರೋಡೆಲ್ಲ ಬಿಟ್ಟು ಹೈವೇ ಎತ್ಕೊಂಡು ಹೋಗ್ತಾನೆ. ಇಲ್ಲಿಂದ ಮುಳಬಾಗಿಲು ಬಂದ್ಬಿಟ್ಟು ಒಂದು ಎಂಬ ಎಂಬತ್ತು ಕಿಲೋಮೀಟ್ರು ಎಂಬತ್ತು ಕಿಲೋಮೀಟ್ರ್ ಆರಾಮಾಗಿ ಹೋಗ್ಬೋದು. ಆಮೇಲೆ ಸ್ವಲ್ಪ ಸಿಂಗಲ್ ರೋಡ್ ಬರುತ್ತೆ ಚಿಂತಾಮಣಿ ಗಂಟ ಮುಳಬಾಗಿಲಿಂದ. ಅಲ್ಲಿ ಗಂಟ ಆರಾಮಾಗಿ ಹೋಗೋಣ ಬನ್ನಿ. ಇನ್ನೇನು ಚಿಂತಾಮಣಿ ಹತ್ರ ಹತ್ರ ಬಂದ್ಬಿಟ್ವಿ. ಆರನ್ ಏನೋ ಬರ್ತಾ ಇಲ್ಲ, ಅದು ಆರನ್ ಆಲ್ರೆಡಿ ಬಿಚ್ಕೊಟ್ಟಿದ್ವಿ ರೆಡಿ ಮಾಡೋಕ್ಕೆ. ಆಲ್ರೆಡಿ ಸಂಜೆ ಅಣ್ಣದು ಶ್ರೀ ಆಂಜನೇಯಂ ಗಾಡಿದು ಬಿಚ್ಕೊಟ್ಟಿದ್ವಿ ಆರನ್ ರೆಡಿ ಮಾಡೋಕ್ಕೆ. ಎರಡು ಅಲ್ಲೇ ಒಂದ್ಸರಿ ಬಿಚ್ಕೊಟ್ಟು ಬಂದಿದ್ದು. ಮೂರು ದಿನ ಆಯ್ತು ಬಿಚ್ಕೊಟ್ಟು, ಇನ್ನೂ ರೆಡಿ ಮಾಡಿಲ್ವಂತೆ.
ಇವತ್ತು ಹೋಗಿ ಗಲಾಟೆ ಮಾಡಿ ರೆಡಿ ಮಾಡಿಸಿದ್ದಾರೆ. ಭಯ ನಾ ಹಾಕ್ಸ್ತಾ ಇದ್ದೀನಿ ಬಾ ಅಂದರು, ನಾನು ಹೋಗ್ಬೇಕು ಇವಾಗ. ಹಂಗೆ ಇಲ್ಲೇ ಮಾಡ್ಕೇರ್ ಕ್ರಾಸಲ್ಲೇ, ಇನ್ನೇನು ಮಾಡ್ಕೇರ್ ಕ್ರಾಸ್ ಹತ್ರ ಹತ್ರನೇ ಇದ್ದೀನಿ. ಇನ್ನೊಂದು ಇನ್ನೊಂದು ವಿಷಯ ಹೇಳಬೇಕು. ನಮ್ಮದು ವೈಟಿ ಬಂದ್ಬಿಟ್ಟು ಮೊನ್ನೆ ಕೋಲಾರಲ್ಲಿ ಒಂದು ತಿಂಗಳಿಂದ ಟಚ್ ಆಗಿತ್ತು. ಫೋಟೋ ಹಾಕ್ತೀನಿ ನೋಡಿ ಅದ್ರದ್ದು. ಮತ್ತೆ ಒಂದು ತಿಂಗಳಿಂದ ಅದ್ರ ನೋಡ್ಸಿರ್ಲಿಲ್ಲ. ಇವಾಗ ಆಲ್ರೆಡಿ ರೆಡಿ ಇನ್ಶೂರೆನ್ಸ್ ಕ್ಲೈಮ್ ಮಾಡಿ ರೆಡಿ ಮಾಡಕ್ಕೆ ಬಿಟ್ಟಿದ್ದೀವಿ. ಹೋಗ್ತಾ ಹೋಗ್ತಾ ಅದನ್ನು ನೋಡ್ಕೊಂಬರೋಣ, ಹೋಗೋಣ ಹೋಗ್ತಾ ಹೋಗ್ತಾ ಬನ್ನಿ. ಚಿಂತಾಮಣಿಯಲ್ಲಿ ಅದೇ H M S auto garage ವರ್ಕಲ್ಲಿ ಬಿಟ್ಟಿದ್ದೀವಿ. ಬಿಟ್ಟು ಒಂದು ಹದಿನೈದು ದಿನ ಆಯ್ತು, ಇನ್ನೂ ರೆಡಿ ಮಾಡಿಲ್ಲ. ಇವಾಗ ಎಲ್ಲ ಇನ್ಶೂರೆನ್ಸ್ ಎಲ್ಲ ಅಪ್ರೂವ್ ಆಗಿ ಕ್ಲೈಮ್ ಮಾಡಿದ್ದೀವಿ, ಇನ್ಶೂರೆನ್ಸೇ ಕ್ಲೈಮ್ ಮಾಡಿದ್ದೀವಿ. ಎಲ್ಲ ಸ್ಪೇರ್ ಪಾರ್ಟ್ಸ್ ಎಲ್ಲ ಬಿಚ್ಚಾಕಿದ್ರು ಮೊನ್ನೆ ನೋಡಿದಾಗ. ಹಂಗೆ ಮತ್ತೆ ಸ್ಪೇರ್ ಪಾರ್ಟ್ಸ್ ಎಲ್ಲ ಇವತ್ತು ಬಂದಿರುತ್ತೆ, ಫಿಟ್ಟಿಂಗ್ ಹಾಕ್ತೀವಿ ಅಂದಿದ್ದಾರೆ. ಹಂಗೆ ಹೋಗ್ತಾ ನೋಡ್ಕೊಂಡು ಹಂಗೆ ನಿಮಗೆ ತೋರಿಸ್ತೀನಿ ಬನ್ನಿ. ಶ್ರೀ ಆಂಜನೇಯಂ ಗಾಡಿ ರೆಡಿ ಮಾಡಿಸ್ಕೊಂಡು ಹೋದ್ರು ಸಂಜಯ್ ಅಣ್ಣವ್ರು, ಅದಕ್ಕೆ ಲೋಡ್ ಆಗಿತ್ತು. ಇದು ಬಂದು ಆರನ್ ರೆಡಿ ಮಾಡಿಸಿದೆ, ಚೆನ್ನಾಗಿ ಬರ್ತೈತೆ. ಮಂಜು ಅಣ್ಣವ್ರು ರೆಡಿ ಮಾಡ್ಸೋಕ್ಕೋಸ್ಕರ ಬಂದಿದ್ದಾರೆ. ನಾನು ಮಂಜು ಅಣ್ಣವ್ರು ಟೂ ವೀಲರ್ ತೊಗೊಂಬಂದೆ, ಮಂಜು ಅಣ್ಣವ್ರ ಗಾಡಿ ತೊಗೊಂಬರ್ತಾ ಇದ್ದಾರೆ ನಮ್ಮದು. ನೋಡಿ ಗಾಡಿ ಎಲ್ಲ ಪಾರ್ಟ್ಸ್ ಎಲ್ಲ ಬಿಚ್ಚಾಕಿದ್ದಾರೆ. ಈಗ ಬ್ಯಾನೆಟ್ಟು, ಬಂಪರು, ಗ್ರಿಲ್ಲು, ಹೆಡ್ಲೈಟು ಎಲ್ಲ ಹೋಗಿತ್ತು. ಇನ್ನೇನು ಅಷ್ಟೇ ತಗಲಿರೋ ಒಳಗಡೆ ಒಳಗಡೆ ಪಾರ್ಟ್ಸ್ ಎಲ್ಲ ಡ್ಯಾಮೇಜ್ ಆಗಿದೆ. ಆರನ್ನೆಲ್ಲ ಒಂದು ಹೊರಟೋಗಿದೆ. ಪಾರ್ಟ್ಸ್ ಇವತ್ತು ಬರುತ್ತಂದ್ರು ಇನ್ನೂ ಬಂದಿಲ್ಲ. ಹೋಗಿ ಒಳಗಡೆ ನೋಡ್ಬೇಕೆಲ್ಲ. ನಾ ಏನು ರೆಡಿ ಮಾಡಿಲ್ಲ, ಇವತ್ತು ಕೊಡ್ತೀನಿ ಅಂದ್ರೆ ಇವತ್ತೇನು ರೆಡಿನೇ ಮಾಡಿಲ್ಲ ಗಾಡಿನ. ನೋಡಿ ಈ ಥರ ಇದೆ ಗಾಡಿ. ನೋಡಿ ಅವ್ರ ಅಂಗಡಿ H M S auto garage ಅಂತೆ. ಯಾವಾಗ ಕೊಡ್ತಾರ ನೋಡೋಣ ಗಾಡಿ, ಕೊಟ್ಟಾಗ ಇಸ್ಕೊಬೇಕಷ್ಟೇ. ಇನ್ನು ಪಾರ್ಟ್ಸು ಇವತ್ತೇ ಬರುತ್ತಂದ್ರು ಬಂದಿಲ್ಲ, ನಾಳೆ ಏನೇನು ಬರುತ್ತೇನೋ.
ಪಾರ್ಟ್ಸ್ ಬಂದಿಲ್ಲ, ಪಾರ್ಟ್ಸ್ ಬಂದಿಲ್ಲ.
ಬಂದಾಗ ರೆಡಿ ಮಾಡಿಸ್ಕೊಂಡು ಇನ್ನೊಂದು ವಾರ ಆಗುತ್ತೆ, ಕೊಡ್ತಾರೆ ಗಾಡಿ. ಹೋಗಿ ಕೇಳಿದೆ ಒಳಗಡೆ ಅವ್ರನ್ನ, ಕೇಳಿದ್ರೆ ನಾಳೆ ಪಾರ್ಟ್ಸ್ ಬರುತ್ತೆ, ಮತ್ತೆ ನಾಳೆ ಫಿಟ್ಟಿಂಗ್ ಹಾಕಿ ಮತ್ತೆ ಬಿಚ್ಚಿ ಪೈಂಟ್ ಹೊಡೆದು ಕೊಡೋಷ್ಟೊತ್ತಿಗೆ ಇನ್ನೂ ಒಂದು ನಾಲ್ಕು ದಿನ ಆಗುತ್ತೆ. ಅವ್ರಿನ್ನ ಮೂರು ದಿನ ಅಂದರು, ಇನ್ನೂ ನಾಲ್ಕು ದಿನ ಆಗುತ್ತೆ. ಅವ್ನು ಮಾಡ್ಲಿ ಮಾಡ್ಲಿ ಲೇಟಾಗಿ ಏನು ಮಾಡೋಕ್ಕಾಗಲ್ಲ. ಆಗಿದ್ದೆಲ್ಲ ನಮ್ಗೆ ಒಳ್ಳೇದಕ್ಕೆ ಅನ್ಕೋಬೇಕು ನಾವಿವಾಗ. ಅದು ಗಾಡಿ ಅವತ್ತು ಹಾಕೊಂಡು ಹೋಗಿ ಬಂದ್ಬಿಟ್ಟು ನಮ್ಮ ಹುಡುಗ ಅವತ್ತು ಲೋಡಿಂಗ್ ಯಾರು ಇರಲಿಲ್ಲ, ಅದಕ್ಕೆ ಅವ್ರನ್ನ ಕಳಿಸಿದ್ವಿ. ಏನು ಪರವಾಗಿಲ್ಲ, ಆಗಿದ್ದೆಲ್ಲ ನಮ್ಮ ಒಳ್ಳೇದಕ್ಕೆ ಅನ್ಕೊಂಡು ನಾವು ಸುಮ್ಮನೆ ಇರ್ಬೇಕಷ್ಟೇ. ಇನ್ನೇನು ಊರ ಹತ್ರ ಬಂದ್ವಿ. ಈ ವಿಡಿಯೋ ನಿಲ್ಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, take care, tata, bye bye.